ಫ್ರೆಂಡ್ಸ್, ಎಲ್ರಿಗೂ ಕೂಡ ಗುಡ್ ಮಾರ್ನಿಂಗ್ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನಪ್ಪ ಇವತ್ತಿನ ವಿಷಯ ಅಂದರೆ, ಜೂನ್ 13ರಿಂದ ಅತಿಥಿ ಶಿಕ್ಷಕರ ಪ್ರತಿಭಟನೆಯನ್ನು ನಡೆಸ್ತಾ ಇದ್ದಾರೆ. ನೋಡಿ, ನೀವು ಸೇವಾ ಭದ್ರತೆಯನ್ನು ಎಲ್ಲೂ ಕೂಡ ಕೊಟ್ಟಿಲ್ಲ. ಈವನ್ ಮುರಾರ್ಜಿ ಇರ್ಬೋದು ಅಥವಾ ಮೈನಾರಿಟಿಯಲ್ಲಿರ್ಬೋದು, ಎಲ್ಲೂ ಕೂಡ ಎಲ್ಲಿ ಅತಿಥಿ ಶಿಕ್ಷಕರಾಗಿ ಪ್ರೌಢಶಾಲೆ ಮತ್ತು ಪ್ರಾಥಮಿಕ ಮತ್ತು PU ಅಲ್ಲಿ ವರ್ಕ್ ಮಾಡಿದರೂ ಕೂಡ ಸೇವಾ ಭದ್ರತೆಯನ್ನು ಕೊಟ್ಟಿಲ್ಲ. ಹಾಗಾಗಿ ಸೇವಾ ಭದ್ರತೆಯನ್ನು ಕೊಡಬೇಕು ಅಂತ ಹೇಳಿ ಜೂನ್ 13 ಮತ್ತು 14ರಂದು ಪ್ರತಿಭಟನೆಯನ್ನು ನಡೆಸ್ತಾ ಇದ್ದಾರೆ. ಸೇವಾ ಭದ್ರತೆ ಸೇರಿದಂತೆ ಇತರ ಬೇಡಿಕೆ ಈಡೇರಿಕೆಗೂ ಕೂಡ ಆಗ್ರಹವನ್ನು ಮಾಡ್ತಿದ್ದಾರೆ. ಸೊ ಅದು ಯಾವ ಬೇಡಿಕೆ ಏನು ಎತ್ತ ಅಂತ ನೋಡ್ತಾ ಹೋಗೋಣ. ಸೊ ಎಲ್ಲರೂ ಕೂಡ ಫ್ರೀಡಮ್ ಪಾರ್ಕ್ ಏನಿದೆನೋ ಅಲ್ಲಿ ಭಾಗವಹಿಸಿ ಅಂತ ಹೇಳಿ ಕೇಳ್ಕೊತಾ ಇದ್ದಾರೆ. ಜೂನ್ 13 ಮತ್ತು 14ಕ್ಕೆ ಸರ್ಕಾರಿ ಪ್ರಾಥಮಿಕ ಹಾಗೂ ಪ್ರೌಢಶಾಲಾ ಅತಿಥಿ ಶಿಕ್ಷಕರ ಸೇವಾ ಪ್ರಮಾಣ ಪತ್ರ ಹಾಗೂ ಸೇವಾ ಭದ್ರತೆಯನ್ನು ಸೇರಿದಂತೆ ಇನ್ನಿತರ ಬೇಡಿಕೆಗಳನ್ನು ಸಹ ಈಡೇರಿಸುವಂತೆ ಆಗ್ರಹಿಸಿ ಜೂನ್ 13 ಮತ್ತು 14ರಂದು ಸ್ವತಂತ್ರ ಉದ್ಯಾನವನ ಏನಿದೆನೋ ಅಲ್ಲಿ ಅನಿರ್ದಿಷ್ಟವಾದಿ ಹೋರಾಟವನ್ನು ಮಾಡ್ತಾ ಇದ್ದಾರೆ, ಅವಧಿ ಹೋರಾಟವನ್ನು ನಡೆಸ್ತಾ ಇದ್ದಾರೆ. ಸೊ ಸರ್ಕಾರಿ ಪ್ರಾಥಮಿಕ ಹಾಗೂ ಪ್ರೌಢಶಾಲಾ ಅತಿಥಿ ಶಿಕ್ಷಕರ ಸಂಘದ ಗೌರವಾಧ್ಯಕ್ಷ ಅನಂತ್ ನಾಯ್ಕ್ ತಿಳಿಸಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಮಾತಾಡಿರ್ತಕ್ಕಂಥ ಇವರು ಏನಂತ ಹೇಳಿದ್ದಾರೆ ಅಂದರೆ, ಸತತವಾಗಿ 12-13 ವರ್ಷಗಳಿಂದ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆಯ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಗಳಲ್ಲಿ ಅತಿಥಿ ಶಿಕ್ಷಕರಾಗಿ ಕನಿಷ್ಠ ಸೌಲಭ್ಯಗಳು ಇಲ್ಲದೆ ಅತ್ಯಂತ ಪ್ರಾಮಾಣಿಕ ಸೇವೆಯನ್ನು ಸಲ್ಲಿಸ್ತಾ ಇದ್ದೀವಿ. ಸೊ ಅತಿಥಿ ಶಿಕ್ಷಕರ ಬೇಡಿಕೆಗಳನ್ನು ಕುರಿತು ಈಗಾಗಲೇ ಸಾಕಷ್ಟು ಹೋರಾಟ ಮತ್ತು ಮನವಿಯನ್ನು ಕೂಡ ಮಾಡಿದ್ದೀವಿ, ಸರ್ಕಾರಕ್ಕೆ ಮನವಿಯನ್ನು ಕೂಡ ಸಲ್ಲಿಸಿದ್ದೀವಿ. ಸರ್ಕಾರದ ಗಮನ ಮಾತ್ರ ನಮ್ಮ ಕಡೆ ಬರ್ತಾ ಇಲ್ಲ ಅಂತ ಹೇಳ್ತಿದ್ದಾರೆ. ಆದರೆ ಇಲ್ಲಿಯವರೆಗೂ ಅತಿಥಿ ಶಿಕ್ಷಕರ ಯಾವ ಬೇಡಿಕೆಗಳಿಗೂ ಕೂಡ ಸರ್ಕಾರ ಮನ್ನಣೆ ಕೊಟ್ಟಿಲ್ಲ. ಸೊ ಮನ್ನಣೆಯನ್ನು ಕೊಟ್ಟಿಲ್ಲ, ಕೊಡ್ತಾನೂ ಇಲ್ಲ, ಮುಂದಿನ ದಿನಗಳಲ್ಲಿ ಕೊಡುತ್ತೋ ಇಲ್ಲೋ ಗೊತ್ತಿಲ್ಲ. ಆದರೆ ಪ್ರತಿ ವರ್ಷ ಅತಿಥಿ ಶಿಕ್ಷಕರ ನೇಮಕಾತಿ ಪ್ರಕ್ರಿಯೆಯಲ್ಲಿ ಈ ಹಿಂದಿನ ಶೈಕ್ಷಣಿಕ ಸಾಲಿನಲ್ಲಿ ಕರ್ತವ್ಯ ನಿರ್ವಹಿಸಿದವರು ಹಾಗೂ ಸೇವಾ ಹಿರಿತನವನ್ನು ಪರಿಗಣಿಸಿ, ಓಕೆ, ಸೇವಾ ಹಿರಿತನವನ್ನು ಎಷ್ಟು ಅಂದರೆ ಎಕ್ಸ್ಪೀರಿಯನ್ಸ್ನ ಪರಿಗಣಿಸಿ ನೀವೇನು ಮಾಡಬೇಕು, ಜಾಬನ್ನು ಕೊಡಬೇಕು. ಮೊದಲು ಸೇವೆ ಮಾಡಿದವರಿಗೆ ನೀವೇನು ಮಾಡಬೇಕು, ಆದ್ಯತೆಯನ್ನು ನೀಡಬೇಕು, ಎಕ್ಸ್ಪೀರಿಯನ್ಸ್ನ ಪರಿಗಣನೆಯನ್ನು ಮಾಡಬೇಕು ಅಂತ ಹೇಳ್ತಿದ್ದಾರೆ. ಈವನ್ ನೀವು ನೋಡಿರ್ಬೋದು, ಡಿಗ್ರಿ ಕಾಲೇಜಲ್ಲಿ KSET ಆಗಿದ್ದರೆ ಮತ್ತು ಅವ್ರಿಗೆ ಎಕ್ಸ್ಪೀರಿಯನ್ಸ್ ಆಗಿದ್ದರೆ ಸೊ ಏನು ಮಾಡ್ತಾರೆ, KSET ಮತ್ತು ಎಕ್ಸ್ಪೀರಿಯನ್ಸು ಎರಡೂ ಕೂಡ, KSET ಮತ್ತು ಎಕ್ಸ್ಪೀರಿಯನ್ಸ್ ಯಾರು ಇರುತ್ತೋ ಸೊ ಪ್ರಿಫರೆನ್ಸ್ ಎಕ್ಸ್ಪೀರಿಯನ್ಸ್ ಇದ್ದವರಿಗೆ ಪ್ರಿಫರೆನ್ಸು ಜಾಸ್ತಿ ಕೊಡ್ತಾರೆ. ಅದೇ ರೀತಿ ಅತಿಥಿ ಶಿಕ್ಷಕರಿಗೂ ಕೂಡ ಕೊಡಬೇಕು. ಇನ್ನು ಅತಿಥಿ ಶಿಕ್ಷಕರದ್ದು ಏನು ಎಕ್ಸಾಮ್ ಇದೆಯೋ ಅದನ್ನು ಮಾಡಬಾರ್ದು ಅಂತ ಹೇಳ್ತಾ ಇದ್ದಾರೆ. ಓಕೆನಾ, ಒಂದು ಮೈನಾರಿಟಿಯಲ್ಲಿ ಒಂದು ಎಕ್ಸಾಮನ್ನು ಕಂಡಕ್ಟ್ ಮಾಡಿದರು, ಓಕೆನಾ, ಎಂಟ್ರೆನ್ಸ್ ಎಕ್ಸಾಮು. ಸೊ ಅದನ್ನು ಮಾಡಬಾರ್ದು ಅಂತ ಹೇಳ್ತಾರೆ. ಅತಿಥಿ ಶಿಕ್ಷಕರಿಗೆ ಪ್ರಸ್ತುತ ನೀಡಲಾಗುವ ಸಂಬಳ ಏನು 12,000, ಇವಾಗ ಏನಾಗಿದೆ 14,000 ಏನೋ ಆಗಿದೆ. ಸೊ 14,000 ಬೇಡ ನಮಗೆ, 25,000 ವೇತನವನ್ನು ಕೊಡಿ.
ಅತಿಥಿ ಶಿಕ್ಷಕರ ಸೇವೆಯನ್ನು ಪರಿಗಣಿಸಿ ವಾರ್ಷಿಕ 5% ಕೃಪಾಂಕವನ್ನು ನೀಡಿ ಅತಿಥಿ ಶಿಕ್ಷಕರ ಸೇವೆಯನ್ನು ಕಾಯಂಗೊಳಿಸಿ, ಓಕೆ, ನಮ್ಮನ್ನ ಪರ್ಮನೆಂಟ್ ಮಾಡ್ಕೊಳ್ಳಿ ಅಂತ ಹೇಳಿ ಆಗ್ರಹಿಸ್ತಿದ್ದಾರೆ. ನೀವು ನೋಡಿರ್ಬೋದು, ಡಿಗ್ರಿ ಕಾಲೇಜಲ್ಲೆಲ್ಲ ಕೃಪಾಂಕವನ್ನು ಕೊಡ್ತಾರೆ. ಅಂದರೆ ಒಂದು ವರ್ಷ ವರ್ಕ್ ಮಾಡಿದರೆ ಇಷ್ಟು ಪಾಯಿಂಟು, 2 ಇಯರ್ಸ್ ವರ್ಕ್ ಮಾಡಿದರೆ ಪಾಯಿಂಟ್ಸನ್ನು ಕೊಡ್ತಾ ಆ್ಯಡ್ ಆಗ್ತಾ ಹೋಗುತ್ತೆ ಅವ್ರಿಗೆ. ಬಟ್ ಇಲ್ಲಿ ಏನಾಗ್ತಿದೆ, ಇಲ್ಲಿ ಆ್ಯಡ್ ಆಗ್ತಾ ಇಲ್ಲ. ಸೊ ಅತಿಥಿ ಶಿಕ್ಷಕರು ಕೇಳೋದ್ರಲ್ಲಿ ತಪ್ಪಿಲ್ಲ. ಡಿಗ್ರಿಯಲ್ಲಿ ನೋಡ್ಬೋದು, 25,000 ಸ್ಯಾಲ್ರಿ ಇದೆ. ಒಂದು ದಿನಕ್ಕೆ ಒಂದು ನಾಲ್ಕೈದು ಕ್ಲಾಸ್ಗಳನ್ನ ಕೂಡ ಎಂಗೇಜ್ ಮಾಡಬೇಕಾಗಿರುತ್ತೆ. ಹಾಗಾಗಿ 25,000 ಕೊಟ್ಟರು ಏನು ಲಾಸ್ ಇಲ್ಲ. ಏಕೆಂದರೆ ಚಿಕ್ಕ ಮಕ್ಕಳನ್ನ ಮೇಂಟೈನ್ ಮಾಡೋದು ಅಷ್ಟು ಸುಲಭ ಅಲ್ಲ. ಈಗ ಪ್ರಾಥಮಿಕ ಆಗಿರ್ಬೋದು, ಪ್ರೌಢ ಆಗಿರ್ಬೋದು, ಓಕೆನಾ, ಅಂಥ ಮಕ್ಕಳನ್ನ ಸುಧಾರಿಸೋದು ಕೂಡ ಸುಲಭ ಅಲ್ಲ. ಹಾಗಾಗಿ ಹಿಂಗೆ ಡಿಗ್ರಿ ಕಾಲೇಜ್ಗೆ ಇವರು ಪ್ರಿಫರೆನ್ಸ್ ಕೊಟ್ಟು ಕೃಪಾಂಕವನ್ನು ಕೂಡ ಕೊಡ್ತಿದ್ದರು, ಅದೇ ರೀತಿ ಇಲ್ಲೂ ಕೂಡ ಕೃಪಾಂಕವನ್ನು ಕೊಡಲಿ ಅಂತ ಹೇಳ್ತಾ ಇದ್ದೀನಿ, ಓಕೆನಾ. ಸೊ ಎಲ್ಲರೂ ಕೂಡ ಅದೇನಿದು ಅತಿಥಿ ಶಿಕ್ಷಕರ ಪ್ರತಿಭಟನೆಗೆ ಭಾಗವಹಿಸಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಅದೇ ರೀತಿ ಯಾವುದಾದ್ರೂ ಕಾಂಪಿಟೇಟಿವ್ ಎಕ್ಸಾಮ್ ಬುಕ್ಸ್ ಬೇಕು ಅಂದರೂ ಕೂಡ ಅವೈಲೇಬಲ್ ಇದೆ. ಅನ್ಸೂಯ ಪರಿಗೆ ಪುಸ್ತಕವೂ ಕೂಡ ಅವೈಲೇಬಲ್ ಇದೆ. ಅದಾದ ನಂತರ NCERT PDF ಕೂಡ ಅವೈಲೇಬಲ್ ಇದೆ. NCERT ಭಾಷಾಂತರ ಏನಿದೆನೋ ಅದು ಅವೈಲೇಬಲ್ ಇದೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸೊ ಈ ವಿಡಿಯೋ ಇಷ್ಟ ಇದ್ದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ. Thanks for watching. Bye, take care.